ನಾವ್ ಯಾವುದೇ ರೀತಿ ನಮ್ಮನ್ನ ನಂಬಿರುವಂತ ಜನರಿಗೆ ನಾವ್ ಯಾವುದೇ ರೀತಿ ಮೋಸ ಮಾಡೋದಿಲ್ಲ ಸರ್. ಯಾಕಂದ್ರೆ ಜನರು ನಮ್ಮನ್ನ ನಂಬಿದ್ದಾರೆ, ನಮಗೆ ದುಡ್ಡು ಮುಖ್ಯ ಅಲ್ಲ ಸರ್. ನಾವು ಆಫ್ರಿಕಾ ಹೋಗಿದ್ದೀವಿ, ದುಬೈ ಹೋಗಿದ್ದೀವಿ, ಏನ್ ಹೇಳಿ ಆಫ್ರಿಕಾದ ಎಲ್ಲಾ ಕಂಟ್ರಿ, ಅಬಿಜಾನು, ಬುರ್ಕಿನಾ, ಟೋಗೋ, ಗಾನಾ, ಗಬಾನು, ಈ ರೀತಿ ಎಲ್ಲಾ ದೇಶಗಳಲ್ಲೂ ಮಾಡ್ತಾ ಇದ್ದೀವಿ. ಬೇರೆಯವರು ಈ ರೀತಿ ಎಲ್ಲ ನೋಡಿ ಸರ್, ಒಂದಲ್ಲ ಎರಡಲ್ಲ, ಹೆಸರು ಇಲ್ದಂತವು ತುಂಬಾ ಇದಾವೆ.
ಆದ್ರೆ
ಏನ್ ಹೇಳಿ ಸುಮ್ನೆ ಇದಕ್ಕೆ ನೀವ್ ಹೇಳ್ದೆ ಏನಿಲ್ಲ ಸರ್.
ಇವಕ್ಕೇನು ಹೆಸರಿಲ್ಲ, ಏನಿಲ್ಲ.
ಇದಕ್ಕೆ ನಮ್ಮ ಹೆಸರು ಮಾತ್ರ ಆದಿ ಅಕ್ಕಿ ಪಿಕ್ಕಿ ಅಂತ ಹೇಳ್ಬಿಟ್ಟು ಆದಿವಾಸಿ ಅಂತ ಹಾಕೊಂಡಾರೆ. ಇದಕ್ಕೆ ಅಡ್ರೆಸ್ ಇಲ್ಲ, ಮತ್ತೊಂದಿಲ್ಲ, ನಂಬರ್ ಇಲ್ಲ.
ಓಕೆ
ಆಗ ಮೋದಿ ಸರ್ ಬಂದು ನಮ್ಮ ಜನಾಂಗದವ್ರನ್ನ ಎಲ್ಲರನ್ನೂ ಕರ್ಸಿ ಏನ್ ಹೇಳಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಶಿವಮೊಗ್ಗಕ್ಕೆ ಬಂದು ಏರ್ಪೋರ್ಟ್ ಓಪನ್ ಮಾಡ್ಬೇಕಾದ್ರೆ ನೀವು ಬೇರೆ ದೇಶಕ್ಕೆ ಯಾಕೆ ಹೋಗ್ತೀರಾ? ಈ ದೇಶದ ಪ್ರಾಡಕ್ಟ್, ನಿಮ್ಮ ನಾಲೆಡ್ಜ್, ನೀವು ಬಳಸ್ತಿರಂತ ಗಿಡಮೂಲಿಕೆಯನ್ನ ಈ ದೇಶದವರಿಗೆ ಕೊಡಿ, ಇಲ್ಲೇ ಯೂಸ್ ಮಾಡಿ ಅಂತ ಹೇಳಿ ಹೇಳಿದಾಗ ನಾವು ಇಲ್ಲಿ ಅಭಿವೃದ್ಧಿ ಪಡಿಸಿದ್ದು ಸರ್.
ನಮಸ್ತೆ, ನಾವು ಸ್ವಂತಾಗಿ ಇದು ಯೂಸ್ ಮಾಡೋದು. ಇಲ್ಲಿ ನೋಡಿ, ನಾವು ನಮ್ದು ಎಲ್ಲ ಒರಿಜಿನಲ್ ಕೂದ್ಲೆ ಎಲ್ಲ. ನಮ್ ಪಾಪು ಇದೆ, ಆದ್ರೂ ನಮ್ದು ಕೂದ್ಲು ಉದುರ್ತಾ ಇಲ್ಲ, ಹಿಂಗೆ ದಟ್ಟ ಮಂದ ಉದ್ದ ಇದೆ. ನೀವು ಯೂಸ್ ಮಾಡಿ, ನಿಮ್ಗೇನು ಹಿಂಗೆ ರಿಸಲ್ಟ್ ಸಿಗತ್ತೆ.
ಓರ್ಸಲ್ಲ ತೋರ್ಸಿ.
ಒರಿಜಿನಲ್ ಇದು ನೋಡಿ ಸರ್, ಇದು ಒರಿಜಿನಲ್.
ಓರ್ಸಲ್ಲ ಎಲ್ಲ.
ಒರಿಜಿನಲ್ ಇದು ನೋಡಿ.
ನಿಮ್ ಸುಮಾರು ಜನ ಎಲ್ಲ ಫೇಕ್ ಅಂತಿರ್ತಾರೆ, ಏನಂತ ಹೇಳ್ತಾರೆ ಅದ್ರ ಬಗ್ಗೆ ಇಲ್ಲಿ?
ಇಲ್ಲ ಸರ್, ಅದು ಫೇಕ್ ಅಂದ್ರೆ ಫೇಕ್ ಪ್ರಾಡಕ್ಟ್ ತಗೊಂಡಿದ್ರೆ ಅದು ಫೇಕೆ ಬರೋದು. ಇದು ನಿಜವಾದ, ಇದು 108 ಗಿಡಮೂಲಿಕೆಯಿಂದ ತಯಾರಾಗೋದು, ಇದು ನಿಜ ಇದು.
ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಇದು ನಿಜಕ್ಕೂ ಗಿಡಮೂಲಿಕೆಗಳನ್ನ ಬಳಸಿ ತಯಾರು ಮಾಡುವಂತಹ ಒರಿಜಿನಲ್ ಆಯಿಲ ಅಥವಾ ಫೇಕ್ ಆಯಿಲ? ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ಸಾಕಷ್ಟು ಚರ್ಚೆಗೆ ಒಳಗಾಗ್ತಿರೋ ವಿಷಯ ಇತ್ತೀಚೆಗೆ ಏನಪ್ಪ ಅಂತಂದರೆ ಇದು ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಬಗ್ಗೆ. ಸೊ ಭಾಳಷ್ಟು ಜನ ಇದು ಫೇಕ್ ಆಯಿಲ್ ಅಂತ ಹೇಳ್ತಾ ಇದ್ದಾರೆ, ಇದರಲ್ಲಿ ಯಾವುದೋ ಒಂದು ಗಿಡಮೂಲಿಕೆಗಳನ್ನ ಬಳಸ್ತಾ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋಣ, ಇದರ ಸತ್ಯ ಅಸತ್ಯತೆಗಳು ಏನು ಎನ್ನುವುದನ್ನು ತಿಳಿಸೋಣ ಅಂತೇಳಿ ನಾನಿವಾಗ ಶಿವಮೊಗ್ಗದಲ್ಲಿ ಇದ್ದೀನಿ. ಸೊ ಇಲ್ಲಿರುವಂತಹ ಆದಿವಾಸಿ ಜನಾಂಗದವರ ಹತ್ರ ಇದರ ಸತ್ಯ ಅಸತ್ಯತೆಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ವೆಂಕಟ್ ಅಂತ ಹೇಳ್ಬಿಟ್ಟು, ನಮ್ದು SK Adivasi herbal hair oil sir.
Okay sir.
ನಾವು ಆದಿವಾಸಿ ಜನಾಂಗದವರು. ನೋಡಿ ಸರ್, ನಾವು ಈ ರೀತಿ ಎಲ್ಲಾ ಪ್ರಾಡಕ್ಟ್ಗಳನ್ನ ಹಾಕಿ ನಾವು ಒರಿಜಿನಲ್ ಅನ್ನ ತಯಾರು ಮಾಡ್ತೀವಿ ಸರ್.
ಸರ್, ಈಗ ನೀವು ಎಷ್ಟೇ ಒರಿಜಿನಲ್ ಪ್ರಾಡಕ್ಟ್ನ ತಯಾರು ಮಾಡ್ತೀವಿ, ನಾವು ಪ್ರಾಮಾಣಿಕವಾಗಿ ಇದೀವಿ ಅಂದ್ರೂ ಸಹ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಅಥವಾ ಜನರ ಮನಸ್ಸಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇವರು ಸುಮ್ಮನೆ ಆದಿವಾಸಿ ಅಂತ ಹೆಸರು ಹೇಳ್ಕೊಂಡು ಆ ಒಂದು ಸೆಂಟಿಮೆಂಟ್ನ ಬಳಸ್ಕೊಂಡು ಬರೀ ಫೇಕ್ ಆಯಿಲ್ನ ಮಾರ್ತಾರೆ. 100 ರೂಪಾಯಿ ಸಿಗುವಂತ ಆಯಿಲ್ನ ಇವ್ರು ಅದಾಕಿದೀನಿ ಇದಾಕಿನಿ ಅಂತ ಹೇಳ್ಕೊಂಡು 1000 15 ರೂಪಾಯಿ 1500 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್. ಸೊ ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ ನೋಡಿ ಸರ್, ನಮ್ಮ ಹೆಸರು ಹಿಡ್ಕೊಂಡು ಜನ ಈ ರೀತಿಯಾದ ಫೇಕ್ ಅನ್ನು ಕಳಿಸ್ತಾರೆ ನೋಡಿ. ಇಲ್ಲಿ ನೋಡಿ, ಅಕ್ಕಿ ಪಿಕ್ಕಿ ಆದಿವಾಸಿ ಅಂತ ಹೇಳ್ಬಿಟ್ಟು ಹೆಸರು ಹಿಡ್ಕೊಂತಾರೆ, ಆದ್ರೆ ಇದ್ರಲ್ಲಿ ಏನು ಇರಲ್ಲ ಸರ್. ಏನ್ ಹೇಳಿ ನೀವ್ ಹೇಳ್ದಂಗೆ ಜನ ನೋಡಿ ತಗೊಬೇಕು ಸರ್. ತಗೊಬೇಕಾದ್ರೆ ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ದುಡ್ಡು ಕೊಡ್ತಾರೆ, ಆದ್ರೆ ಫೇಕ್ ಅನ್ನ ಆನ್ಲೈನ್ ಅಲ್ಲಿ ಅಲ್ಲಿ ಇಲ್ಲಿ ಬೇರೆಯವರು ಏನ್ ಹೇಳಿ ನಮ್ಮ ಹೆಸರು ಇಟ್ಕೊಂಡು, ಅವ್ರು ನಮ್ ಜನಾಂಗದವ್ರೆ ಅಲ್ಲ, ಆದ್ರೂ ನಮ್ಮ ಹೆಸರು ಇಟ್ಕೊಂಡು ಅವರು ದುಡ್ಡು ಮಾಡೋದಕ್ಕೆ ಹೋಗ್ತಾರೆ, ಪಾಪ ಜನರಿಗೆ ಮೋಸ ಆಗುತ್ತೆ. ಆದ್ರೆ ನಮ್ದು ಆ ರೀತಿ ಅಲ್ಲ ಸರ್. ನೋಡಿ ಸರ್, ನಮ್ದು ಎಲ್ಲ ಏನ್ ಹೇಳಿ ನಮ್ಮ ಹೆಸರು ಇರುತ್ತೆ, ನಮ್ಮ ಹೆಸರು ಇರುತ್ತೆ, ನಮ್ಮ ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ನಮ್ದೇ ಸಿಂಬಲ್ ಇರುತ್ತೆ, ವಿತ್ ನಮ್ಮ ಮನೆಯವರೇ ಜನ ಇರ್ತಾರೆ ಸರ್.
ಹಾ, ಹೇಳಿ sir.
ಏನ್ ಹೇಳಿ, ಈ ರೀತಿ ಎಲ್ಲದನ್ನು ಎಲ್ಲಾ ಗಿಡಮೂಲಿಕೆಗಳನ್ನ ಹಾಕಿ ನಾವು ಯೂಸ್ ಮಾಡಿ ಅವ್ರಿಗೆ ಜನರಿಗೆ ಕೊಡ್ತಾ ಇದೀವಿ ಸರ್. ನಾವ್ ಯಾವ್ದೇ ರೀತಿ ನಮ್ಮನ್ನ ನಂಬಿರೋಂತ ಜನರಿಗೆ ನಾವ್ ಯಾವ್ದೇ ರೀತಿ ಮೋಸ ಮಾಡೋದಿಲ್ಲ ಸರ್. ಯಾಕಂದ್ರೆ ಜನರು ನಮ್ಮನ್ನ ನಂಬಿದ್ದಾರೆ, ನಮಗೆ ದುಡ್ಡು ಮುಖ್ಯ ಅಲ್ಲ ಸರ್. ನಮಗೆ ಜನರು ನಂಬಿದ್ದಾರೆ ಅಂದಾಗ ಅವ್ರಿಗೆ ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಅವ್ರಿಗೆ ಯೂಸ್ ಆಗ್ಬೇಕು. ಅವ್ರು ಕೊಟ್ಟಿರೋ ದುಡ್ಡಿಗಲ್ಲ ಸರ್ ಮುಖ್ಯ, ನಾವು ಕೊಡೋ ಪ್ರಾಡಕ್ಟ್ ಇದೆಯಲ್ಲ ಅವ್ರಿಗೆ ಯೂಸ್ ಆದ್ರೆ ಅವಾಗ ಅವರು ನಾಲ್ಕು ಕಡೆ ಹೋದ್ರು ಅವ್ರಿಗೊಂದ್ ಬೆಲೆ ಇರುತ್ತೆ, ಅವಾಗ ಅವ್ರೊಂದು ನಮ್ಮನ್ನ ನೆನೆಸ್ತಾರೆ. ನಾವು ಆ ಜನಾಂಗ, ನಾವು ನಮ್ಮ ಜನಾಂಗದವ್ರು ಯಾರು ಮೋಸ ಮಾಡುವಂತದ್ದು ಏನಿಲ್ಲ ಸರ್. ಆದ್ರೆ ಬೇರೆ ಜನಾಂಗದವರು ನಮ್ಮ ಹೆಸರು ಇಟ್ಕೊಂಡು ಈ ರೀತಿಯಾಗಿ ಜನರನ್ನ ಮೋಸ ಮಾಡ್ತಾರೆ ಸರ್.
ಓಕೆ ಸರ್. ಸರ್, ಒಂದು ಮಾರ್ಕೆಟ್ ಅಲ್ಲಿ ಏನೋ ಒಂದು ಗಾದೆ ಮಾತಿದೆ ಅಂದ್ರೆ, ಯಾವ ಒಂದು ಪ್ರಾಡಕ್ಟ್ ಒಳ್ಳೆ ಪ್ರಾಡಕ್ಟ್ ಆಗಿರುತ್ತೆ ಮತ್ತೆ ಜನರು ಇಷ್ಟಪಟ್ಟಿರ್ತಾರೋ ಅದರದ್ದೇ ಕಾಪಿ ಬರುತ್ತೆ ಅಥವಾ ಅದರದ್ದೇ ಫೇಕ್ ಪ್ರಾಡಕ್ಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ ಪ್ರಾಡಕ್ಟ್ ಒರಿಜಿನಲ್ ಆಗಿರೋಕ್ಕೋಸ್ಕರನೇ ಫೇಕ್ ಮಾಡ್ತಾ ಇದ್ದಾರೆ ಸರ್.
ಹೌದು ಸರ್, ನಮ್ದು ಒರಿಜಿನಲ್ ಆಗಿರೋದಕ್ಕಿಂತ ಫೇಕ್ ಮಾಡ್ತಾರೆ. ಅದರಲ್ಲಿ ಬೇರೆಯವರು ಈ ರೀತಿ ಎಲ್ಲ ನೋಡಿ ಸರ್, ಒಂದಲ್ಲ ಎರಡಲ್ಲ ಹೆಸರು ಇಲ್ದಂತವು ತುಂಬಾ ಇದಾವೆ. ಏನ್ ಹೇಳಿ ಸುಮ್ನೆ ಇದಕ್ಕೆ ನೀವ್ ಹೇಳ್ದೆ ಏನಿಲ್ಲ ಸರ್, ಇದಕ್ಕೆ ನಮ್ಮ ಹೆಸರು ಮಾತ್ರ ಆದಿ ಅಕ್ಕಿ ಪಿಕ್ಕಿ ಅಂತ ಹೇಳ್ಬಿಟ್ಟು ಆದಿವಾಸಿ ಅಂತ ಹಾಕೊಂಡಾರೆ.
ಇವಕ್ಕೇನು ಹೆಸರಿಲ್ಲ ಏನಿಲ್ಲ.
ಇದಕ್ಕೆ ಅಡ್ರೆಸ್ ಇಲ್ಲ, ಮತ್ತೊಂದಿಲ್ಲ, ನಂಬರ್ ಇಲ್ಲ.
ಓಕೆ ಸರ್, ಈಗ ನಾವು ಒರಿಜಿನಲ್ ಮಾಡಿದ್ರೆ ಈ ಕಲರ್ ಬರುತ್ತೆ ಸರ್?
ಈ ಕಲರ್ ಬಂದೇ ಬರುತ್ತೆ ಸರ್. ಯಾಕಂದ್ರೆ ನಾವ್ 8 ಅವರ್ ಕುದಿಸ್ತೀವಲ್ಲ, ಇವೆಲ್ಲ ಐಟಮ್ಸ್ ಹಾಕಿ ಕುದಿಸ್ದಾಗ ಈ ಕಲರ್ ಬಂದೇ ಬರುತ್ತೆ ಸರ್.
ಹಾ ಸರ್. ಓಕೆ ಸರ್, ಸುಮಾರು ಎಷ್ಟು ವರ್ಷದಿಂದ ಈ ಒಂದು ಆಯಿಲ್ನ ತಯಾರು ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್, ಇದು ನಮಗೆ ನಮ್ಮ ಅಜ್ಜ ಅಜ್ಜಿನ ಕಾಲದಿಂದನೂ ಮಾಡ್ತಾ ಇದ್ದಾರೆ. ಬಟ್ ನಾವೇನಪ್ಪಾ ಅಂದ್ರೆ ಇದನ್ನ ಇಷ್ಟು ಪಬ್ಲಿಕ್ ಆಗಿದ್ದಿಲ್ಲ. ನಾವೆಲ್ಲ ಏನಂದ್ರೆ ಹೊರ ದೇಶಗಳಲ್ಲಿ ಹೋಗಿ ಇದನ್ನ ನಾವು ಏನ್ ಹೇಳಿ, ನಾವು ಆಫ್ರಿಕಾ ಹೋಗಿದ್ದೀವಿ, ದುಬೈ ಹೋಗಿದ್ದೀವಿ, ಏನ್ ಹೇಳಿ ಆಫ್ರಿಕಾದ ಎಲ್ಲಾ ಕಂಟ್ರಿ, ಅಬಿಜಾನು, ಬುರ್ಕಿನಾ, ಟೋಗೋ, ಗಾನಾ, ಗಬಾನು, ಈ ರೀತಿ ಎಲ್ಲಾ ದೇಶಗಳಲ್ಲೂ ಮಾಡ್ತಾ ಇದ್ದೀವಿ. ಆದ್ರೆ ಸುಡಾನ್ ಅಲ್ಲಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಪ್ರಾಬ್ಲಮ್ ಆದಾಗ ಅಲ್ಲಿಂದ ನಮ್ಮ ಜನನ ಹಿಡಿದು ಕಳಿಸಿದಾಗ ಅಲ್ಲಿ ಫೈಟ್ ಸ್ಟಾರ್ಟ್ ಆಯ್ತು. ಅವಾಗ ಮೋದಿ ಸರ್ ಬಂದು ನಮ್ಮ ಜನಾಂಗದವ್ರನ್ನ ಎಲ್ಲರನ್ನೂ ಕರ್ಸಿ ಏನ್ ಹೇಳಿ ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಶಿವಮೊಗ್ಗಕ್ಕೆ ಬಂದು ಏರ್ಪೋರ್ಟ್ ಓಪನ್ ಮಾಡ್ಬೇಕಾದ್ರೆ ನೀವು ಬೇರೆ ದೇಶಕ್ಕೆ ಯಾಕೆ ಹೋಗ್ತೀರಾ, ಈ ದೇಶದ ಪ್ರಾಡಕ್ಟ್ ನಿಮ್ಮ ನಾಲೆಡ್ಜ್ ನೀವು ಬಳಸ್ತಿರಂತ ಗಿಡಮೂಲಿಕೆಯನ್ನ ಈ ದೇಶದವರಿಗೆ ಕೊಡಿ, ಇಲ್ಲೇ ಯೂಸ್ ಮಾಡಿ ಅಂತ ಹೇಳಿ ಹೇಳಿದಾಗ ನಾವು ಇಲ್ಲಿ ಅಭಿವೃದ್ಧಿ ಪಡಿಸಿದ್ದು ಸರ್. ಇಲ್ಲೇ ನಾವು ನಮ್ಮ ಮನೆಗಳಲ್ಲಿ ಇದನ್ನೆಲ್ಲ ಅಡ್ವರ್ಟೈಸ್ ಮಾಡ್ತಾ ಮಾಡ್ತಾ ಇದನ್ನ ಈ ರೀತಿ ನಾವೆಲ್ಲದನ್ನು ಯೂಸ್ ಮಾಡಿ ಎಲ್ಲರಿಗೂ ಕೊಡೋದಕ್ಕೆ ಪ್ರಾರಂಭ ಮಾಡಿದೀವಿ ಸರ್.
ಸರ್, ಈಗ ಯಾರೇ ಒಬ್ಬ ಮ್ಯಾನುಫ್ಯಾಕ್ಚರ್ ಆಗಿದ್ರು ಸಹ ತಮ್ಮ ಪ್ರಾಡಕ್ಟ್ ಬಗ್ಗೆ 100% ಗ್ಯಾರಂಟಿ ಇದೆ ಅಂತಾನೆ ಹೇಳ್ತಾರೆ. ಬಟ್ ನಾವು ಹೆಂಗ್ ನಂಬೋದು ಸರ್, ಈ ಒಂದು ಎಣ್ಣೆ ಹಚ್ಚೋದ್ರಿಂದ ನಮ್ಗೆ ಕೂದಲು ಉದ್ದವಾಗಿ ಬೆಳೆಯುತ್ತೆ ಅಥವಾ ಕೂದಲು ಉದುರೋದ್ ನಿಲ್ಲುತ್ತೆ ಅಂತ ಏನ್ ಗ್ಯಾರಂಟಿ ಸರ್?
ಸರ್ ನೋಡಿ ಸರ್, ನಮ್ಮ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಮನೆಯವರೇ ಯೂಸ್ ಮಾಡ್ತಿದ್ರಲ್ಲ ಸರ್, ಮನೆಯವರೇ ನೋಡಿ, ಸ್ವಂತ ಮನೆಯವರೇ ಸರ್ ಇವರೆಲ್ಲ.
ಹಾ ಸರ್,
ಏನ್ ಹೇಳಿ ನಿಮ್ಗೆ ಇಲ್ಲೇ ಲೈವ್ ಆಗಿ ಕರ್ಸಿ ಅಂದ್ರೆ ಲೈವ್ ಆಗಿ ಕರ್ಸ್ಬಿಡ್ತೀವಿ ಸರ್.
ಕರ್ಸಿ ಸರ್ ಒಂದ್ಸಲ ನೋಡೋಣ.
ಪಾಪಾ ಸರ್ ನೋಡಿ ಸರ್, ಈಗ ನೋಡಿ ಸರ್, ಇವರೆಲ್ಲ ನಮ್ಮ ಮನೆಯವರೇ ಆಯ್ತಾ?
ಹಾಂ ಸರ್.
ನಮ್ಮ ಮನೆ, ನಮ್ಮ ಅಕ್ಕ ತಂಗಿಯವರು, ನಮ್ಮ ಫ್ಯಾಮಿಲಿ ಕುಟುಂಬದವರು. ಇದ್ರಲ್ಲಿ ಏನು ಮ್ಯಾಜಿಕ್ ಇಲ್ಲ ಸರ್. ಇವೆಲ್ಲ ನೋಡಿ ಸರ್, ಎಲ್ಲ ಒರಿಜಿನಲ್ ಕೂದಲು ನೋಡಿ ಸರ್. ಏನ್ ಹೇಳಿ, ಇದನ್ನ ಇವ್ರು ಯೂಸ್ ಮಾಡ್ತಿರೋದ್ರಿಂದಾನೇ ಈ ಕೂದಲುಗಳೆಲ್ಲ ಈ ರೀತಿಯಲ್ಲಿ ಇರೋದು. ಇದ್ರಲ್ಲಿ ಯಾವುದೇ ಮ್ಯಾಜಿಕ್ ಇಲ್ಲ ಸರ್.
ಇದೇನು ವಿಗ್ಗಲ್ಲ ಸರ್ ಇದು?
ಬೇಕಾದ್ರೆ ನೋಡಿ ಸರ್, ಏನ್ ಹೇಳಿ ನೋಡಿ, ಕೂದ್ಲು ಏನ್ ತೊಂದ್ರೆ ಇಲ್ಲ ಆಯ್ತಾ? ಇದು ನೋಡಿ ಒರಿಜಿನಲ್ ಸರ್ ಎಲ್ಲ.
ಒರಿಜಿನಲ್
ಬೇಕಾದ್ರೆ ನೀವು ತೋರಿಸಿಮ್ಮ
ಒರಿಜಿನಲ್ ಇರುತ್ತೆ ಸರ್.
ಇದು ಒರಿಜಿನಲ್ ಕೂದಲೇ ಇದು.
ಲೈವ್ ಆಗಿ ನೋಡಿ ಸರ್ ನೀವು. ಏನ್ ಹೇಳಿ
ವೀಕ್ಷಕರಿಗೆ ಏನ್ ಗ್ಯಾರಂಟಿ ಕೊಡ್ತೀರಾ ನೀವು?
ಸರ್, ಇದನ್ನ ಹಚ್ಚಿದ್ರೆ 100% ರಿಸಲ್ಟ್ ಇದೆ ಸರ್. ಉದುರೋ ಕೂದಲು ನಿಲ್ಲುತ್ತೆ, ಡೆಂಡ್ರಪ್ ಹೋಗುತ್ತೆ, ಕೂದಲು ಉದ್ದ ಬೆಳೆಯುತ್ತೆ. ನೋಡಿ ಅದು ಏನೇನಾಗುತ್ತೆ ಅನ್ನೋದಕ್ಕೆಲ್ಲ ಇಲ್ಲಿ ಇದೆ ನೋಡಿ ಸರ್, ನಾವ್ ಏನೇನ್ ಬಳಸ್ತೀವಿ ಅನ್ನೋದನ್ನು.
ಎಷ್ಟು ತಿಂಗಳ ಗ್ಯಾರಂಟಿ ಸರ್?
3 ತಿಂಗಳು ಸರ್, 3 ತಿಂಗಳು ಕಂಟಿನ್ಯೂ ಯೂಸ್ ಮಾಡ್ಲೇಬೇಕು ಸರ್.
ಹಾಂ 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 3 ತಿಂಗಳು ಯೂಸ್ ಮಾಡಿದ್ರೆ 100% guarantee sir.
3 ತಿಂಗಳು ಕಂಟಿನ್ಯೂ ಯೂಸ್ ಮಾಡಿದ್ರೆ 100% ರಿಸಲ್ಟ್ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ಸಿಗುವಂಥ ಒಂದು ಹೇರ್ ಆಯಿಲ್ನ ನಾವು ತಗೋಬೇಕಂದ್ರೆ ಹೆಂಗೆ ಸರ್, ಯಾವ ಥರ ತಗೋಬೇಕು ಸರ್?
ಸರ್ ನೀವೇನಿಲ್ಲ ಸರ್, ನಮ್ಮ ನಂಬರ್ಗಳು ಇರುತ್ತೆ ಸರ್. ಏನ್ ಹೇಳಿ, ಲೈವ್ ಅಲ್ಲಿ ನಿಮ್ಮ ಇದರಲ್ಲಿ ನಂಬರ್ಗಳು ಇರುತ್ತೆ, ಅದ್ರಲ್ಲಿ ಕಾಲ್ ಮಾಡಿದಾಗ ನಿಮ್ಮ ಮೊಬೈಲ್ ನಮ್ಮ ಮೊಬೈಲ್ ಕಾಲ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಹಾಕಿದ್ರೆ ಸರ್, ನಾವು ಅಡ್ರೆಸ್ ಹಾಕಿದ್ರೆ ನಾವು ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೊಡಿಸ್ತೇವೆ ಸರ್.
ಹಾಂ ಸರ್.
ಓಕೆ
ಸರ್, ಇದು ಹೇರ್ ಆಯಿಲ್ ಯಾವ ಥರ ಅಪ್ಲೈ ಮಾಡಬೇಕು ಅಂತ ಹೇಳ್ತೀರಾ ಸರ್?
ಸರ್, ಅದು ನಮ್ದು ಏನಂದ್ರೆ ಸರ್, ನಮ್ದು ಅದು ಸೀಕ್ರೆಟ್. ಯಾಕಂದ್ರೆ ಈ ಪ್ರಾಡಕ್ಟ್ ಅನ್ನೇ ಕಾಪಿ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಈ ಕಾಪಿ ಮಾಡ್ಬೇಕಾದ್ರೆ ನಾವು ನಮ್ಮ ಸೀಕ್ರೆಟ್ ಅನ್ನು ಬಿಟ್ಕೊಟ್ಬಿಟ್ರೆ ಜನರು ನಾವ್ ಹೇಗೆ ಸರ್ ನಾವು ಬದುಕೋದು? ಹೌದಾ? ಜನರಿಗೆ ಯೂಸ್ ಆಗೋದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಸೀಕ್ರೆಟ್ ಇದೆಯಲ್ಲ, ಅವರು ಅವ್ರ ಕೈಲಿ ಹಿಡ್ಕೊಂಡಾಗ ಫೋನ್ ಮಾಡಿದ್ರೆ ಯಾವ ರೀತಿ ಅಪ್ಲೈ ಮಾಡ್ಬೇಕು, ಯಾವ ರೀತಿ ಯೂಸ್ ಮಾಡಿದ್ರೆ ಇದು ಅವ್ರಿಗೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ನಾವು ನಂತರ ಹೇಳ್ಕೊಡ್ತೀವಿ ಸರ್. ಯಾಕಂದ್ರೆ ಅದನ್ನು ಹೇಳ್ಬಿಟ್ಟಿವಿ ಅಂದ್ರೆ ಇದನ್ನೇ ಕಾಪಿ ಮಾಡಿದ್ರೆ ಇನ್ನು ಅದನ್ನು ಕಾಪಿ ಮಾಡಲ್ವಾ ಸರ್?
ಹೌದು.
ಹಾಗಾಗಿ ಜನರಿಗೂ ತೊಂದ್ರೆನೆ, ನಮಗೂ ತೊಂದ್ರೆನೆ, ನಮ್ಮ ಹೆಸರು ಕೆಡುತ್ತೆ, ಜನರಿಗೂ ಏನೆಲ್ಲ ಯೂಸ್ ಮಾಡಿದ್ರೆ ಅವ್ರಿಗೆ ಪಾಪ ಇದಾಗಲ್ಲ.
ನಮ್ಮ ಹೆಸರು ಖರಾಬ್.
ಅವ್ರು ಕೊಟ್ಟಿರೋ ದುಡ್ಡಿಗೆ ಸರ್ ಪ್ರಯೋಜನ ಆಗ್ಬೇಕು ಸರ್. ದುಡ್ಡು ಮುಖ್ಯ ಅಲ್ಲ, ಅವ್ರು ಕೊಟ್ಟಿರೋದಕ್ಕೆ ಪ್ರಯೋಜನ ಆಗುತ್ತಲ್ಲ, ಅವಾಗ ನಮ್ಮನ್ನ ನೆನೆಸ್ತಾರೆ. ಅವರು 4 ಜನಕ್ಕೆ ಇನ್ನೊಬ್ರಿಗೆ ಹೇಳ್ತಾರೆ ಸರ್.
ಓಕೆ
ಇದನ್ನ ನಾವ್ ಹೇಳ್ಬಿಟ್ಟಿವಿ ಅಂದ್ರೆ ಈಗ ಇದೇ ಕಾಪಿ ಮಾಡಿದ್ರೆ ಅದನ್ನು ಮಾಡ್ಬಿಡ್ತಾರೆ ಸರ್.
okay sir.
okay sir, Total 108 ಗಿಡ ಮೂಲಿಕೆಗಳಿಂದ ತಯಾರಿಸ್ತೀರಿ?
ಖಂಡಿತವಾಗ್ಲೂ 108 ಗಿಡಮೂಲಿಕೆಗಳನ್ನ ಹಾಕಿ ಆ ರೀತಿ ಪೌಡರ್ ಮಾಡಿ, ಏನ್ ಸರ್ ಪೌಡರ್ ಮಾಡಿ ನಂತರ ನಾವು ಅದನ್ನು ಕುದಿಸಿ ನಂತರ ಪ್ಯಾಕಿಂಗ್ ಮಾಡ್ತೀವಿ ಸರ್. ಸರ್ ನೋಡಿ, ನಾವು ಅಲ್ಲಿ ಹೇಳಿದ್ವಲ್ಲ, ನಾವು ಲೈವ್ ಆಗಿ ತೋರಿಸ್ತೀವಿ. ಏನ್ ಹೇಳಿ ನೋಡಿ ಸರ್, ಎಲ್ಲ ತೋರಿಸ್ತೀವಿ ನಾವು ಏನೇನ್ ಹಾಕಿದೀವಿ ಏನೇನಿಲ್ಲ ಅನ್ನೋದನ್ನೆಲ್ಲ ತೋರಿಸ್ತೀವಿ ನೋಡಿ ಸರ್. ಈ ರೀತಿ ಎಲ್ಲ ಹಾಕಿ ಕುದಿಸಿ ಈ ರೀತಿ ಚೆಲ್ಬೇಕು ಸರ್.
ಹೌದು ಸರ್.
ಏನ್ ಹೇಳಿ ಚೆಲ್ಬೇಕು. ಏನ್ ಹೇಳಿ, ಬರೀ ಎಣ್ಣೆ ಇದ್ ಮಾಡೋದು ಅಷ್ಟೇ ಒಂದಲ್ಲ, 8 ಅವರ್ ಕುದಿಸ್ತೀವಿ ಸರ್ ಇದನ್ನ.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.